ಫ್ರೆಂಡ್ಸ್, ಚಪಾತಿ ರೆಡಿ ಆಗಿದ್ದಾವೆ, ಮಸ್ತಾಗಿದ್ದಾವೆ, ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ, ಎಷ್ಟು ಸ್ಮೂತಾಗಿ ಬರ್ತಾಯಿದೆ. ಮತ್ತು ಪದರ ಪದರ ಕೂಡ ನೋಡಿ, ಮೊನ್ನೆಕ್ಕಿಂತ ಜಾಸ್ತಿ ಇದೆ ನೀರೀಗ. ಫುಲ್ಲು ಮಳೆ ಕಂಟಿನ್ಯೂ ಬಿಟ್ಟೇ ಇಲ್ಲ, ನಾಲ್ಕೈದು ದಿನ ಆಯಿತು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಹೇಗಿದ್ರು ಇರಲೇಬೇಕಲ್ಲ, ಚೆನ್ನಾಗಿದ್ದರೂ ಇರಬೇಕು, ಇಲ್ಲ ಅಂದರೆ ಇರಬೇಕು ಅಲ್ವಾ ಫ್ರೆಂಡ್ಸ? ಈಗ ಶ್ರೇಯ ಸ್ವಲ್ಪ ಹೊರಗಡೆ ಹೋಗಿದ್ದಾಳೆ, ಅವಳ ಕೆಲಸ ಇದೆ ಸ್ವಲ್ಪ, ಅದು ಇದು ಅವು ಏನು ಕೆಲಸ ಅಂತ ಹೇಳೋದಕ್ಕಾಗಲ್ಲ, ಅಷ್ಟು ಕೆಲಸ ಸಡನ್ಲಿ ಬಂದುಬಿಡ್ತಾವೆ ಫ್ರೆಂಡ್ಸ, ಏನು ಮಾಡೋಕ್ಕೆ ಬರಲ್ಲ. ಈಗ ಅವಳು ಅವ್ರ ಪಪ್ಪ ಇಬ್ಬರು ಕೆಲಸದ ಮೇಲೆ ಹೋಗಿದ್ದಾರೆ. ನಾನು ವ್ಲಾಗ್ ಸ್ವಲ್ಪ ಲೇಟ್ ಮಾಡಿ ತೋರಿಸ್ತಾ ಇದ್ದೀನಿ, ಲೇಟ್ ಮಾಡಿದ್ದೇನೆ. ಯಾಕೆ ಅಂತಂದರೆ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ. ಮತ್ತು ಬೆಳಗ್ಗೆ ತಿಂಡಿ ಸ್ವಲ್ಪ ರಾತ್ರಿದು ಅಡುಗೆ ಇತ್ತು, ಅದನ್ನೇ ತಿಂಡಿ ಮಾಡಿದ್ದೀವಿ. ಈಗ ರೆಸಿಪಿ ಮಾಡ್ಬೇಕಂತೇಳಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲವನ್ನು. ಈಗ ರೆಡಿ ಮಾಡಿ ಈಗ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಲೇಟ್ ಆಗುತ್ತೆ ನನಗೂ ಕೂಡ, ಅದಕ್ಕಾಗಿ ಈಗ ಎಷ್ಟಾಗುತ್ತೋ ಅಷ್ಟನ್ನು ಈಗ ಮಾಡಬೇಕು. ಈ ಥರ ನೋಡಿ ನಮ್ಮದು ಸ್ವಲ್ಪ ಇದನ್ನು ರೆಸಿಪಿ ಒಂದು ಪ್ರೋಟೀನ್ ಚಪಾತಿ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅಂದರೆ ಹೆಸ್ರು ಕಾಳು ನೆನೆ ಇಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ, ನನಗೆ ರೆಸಿಪಿಗೂ ಬರುತ್ತೆ ಸ್ವಲ್ಪ. ಹಾಗಾಗಿ ಶ್ರೇಯಾ ಕೂಡ ತುಂಬ ದಿನ ಆಯಿತು ಅದನ್ನು ಮಾಡಂತೇಳಿ, ಮುಂಚೆಯಿಂದನೂ ಮಾಡ್ತಿದ್ನಿ, ಈಗ ಇತ್ತೀಚೆಗೆ ಮಾಡಿರಲಿಲ್ಲ. ಯಾಕಂದರೆ ಹೆಸ್ರು ಕಾಳೆಲ್ಲ ತುಂಬಾ ಕಾಸ್ಟ್ಲಿ ಅಲ್ಲ ಈಗ, ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಅದಕ್ಕಾಗಿ ಇರಲಿ ಬಿಡಮ್ಮ, ಇವತ್ತು ರೆಸಿಪಿನೂ ಆಗುತ್ತೆ ನನಗೂ ಕೂಡ ಅಂಥೇಳಿ ಸ್ವಲ್ಪ ಒಂದೇ ಒಂದು ಬಟ್ಲು ನೆನೆ ಇಟ್ಟು ಮಧ್ಯಾಹ್ನ ಊಟಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದರೆ ಆಯ್ತು ಅಂಥೇಳಿ ಒಂದು ಏಳೆಂಟು ಚಪಾತಿ ಆಗುವಷ್ಟು ಅಷ್ಟೇ ಮಾಡ್ತೀನಿ. ಈಗ ಅದನ್ನ ಹೇಗೆ ಮಾಡ್ಬೇಕಂತೇಳಿ ಪದಾರ್ಥ ಕೂಡ ಏನೇನು ಇಟ್ಕೊಂಡಿದ್ದೇನೆ ಅಂತ ತೋರಿಸ್ತೇನೆ ಬನ್ನಿ. ಇಲ್ಲಿ ಇಲ್ಲಿ ಅದಕ್ಕೆ ಜಾಸ್ತಿ ಸ್ವಲ್ಪ ಕೊತ್ತಂಬರಿ ಕೂಡ ಬೇಕು, ಹಾಗೆ ಕರಿಬೇವು ಸೊಪ್ಪು ಕೂಡ ಬೇಕು ಜಾಸ್ತಿನೇ. ಇಲ್ಲೆಲ್ಲ ಮೆಣಸು ಇದು ನೆನೆ ಇಟ್ಟಿದ್ದೀನಿ ರಾತ್ರಿನೇ, ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಇಲ್ಲೊಂದಿಷ್ಟು ಪಾತ್ರೆಗಳದಾವೆ, ಪಾತ್ರೆ ತೊಳಿಬೇಕು. ಶ್ರೇಯಾಗೆ ತೊಳಿತೀನಿ ಹೋಗಂದೆ. ಇದಷ್ಟೇ ಹಿಟ್ಟನ್ನು ನನಗೆ ನೆನೆ ಇಟ್ಕೊಂಡ್ಬಿಟ್ನಿ ಅಂದ್ರೆ ಪಾತ್ರೆ ತೊಳಿಲಿಕ್ಕೆ ಬರುತ್ತೆ ಮತ್ತೆ ಅಂಥೇಳಿ ಇದನ್ನು ಮಾಡಿದ್ದೇನೆ. ಮೊದಲಿಗೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಮತ್ತೆ ತೋರಿಸ್ತೀನಿ. ಹಿಟ್ಟು ಕಲಸಿಟ್ಟಿದ್ದೀನಿ ಫ್ರೆಂಡ್ಸ, ಹಿಟ್ಟೀಗ ರೆಡಿಯಾಗಿದೆ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಪಾತ್ರೆಗಳು ಎಲ್ಲ ಖಾಲಿಯಾಗಿದ್ದಾವೆ. ಪಾತ್ರೆಗಳು ಯಾಕೆ ಖಾಲಿ ಅದಂದರೆ ನಾನಂತೂ ತೊಳಿಲಿಲ್ಲ. ಯಾಕೆ ತೊಳಿಲಿಲ್ಲ ಅಂದರೆ ಸ್ವಲ್ಪ ಕೆಲಸ ಇತ್ತು ನನಗೆ ಇವತ್ತು, ಸ್ವಲ್ಪ ಬಿಜಿ ಇದ್ದೀನಿ ನಾನು, ಸಂಜೆನ ಆಚೆ ಈಚೆ ಹೊರಗೆ ಹೋಗಬೇಕು. ಅದಕ್ಕಾಗಿ ನಮ್ಮ ಮೇಡಮ್ ಅವ್ರನ್ನ ತೊಳೆಯಕ್ಕೆ ಹಚ್ಚೀನಿ. ಬಂದರು ಅವ್ರು ಹೊರಗಡೆ ಹೋಗಿದ್ದರು, ನಾನು ಹೋಗ್ಬೇಕನ್ನೋ ಅಷ್ಟರಲ್ಲಿ ಬಂದರು. ಇಲ್ಲಿ ಕೂತಿದ್ದಾರೆ ನೋಡಿ.
ತೊಳಿತಾ ಇದ್ದಾಳೆ ಫ್ರೆಂಡ್ಸ್ ಅವಳು. ಮಳೆ ಒಂದು ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಇದಷ್ಟೀಗ ಚಪಾತಿ ಮಾಡ್ತೀನಿ. ಬೇಗ ಬೇಗ ಲೇಟಾಗುತ್ತೆ, ಮಾಡಿ ಮತ್ತು ನಿಮಗೆ ಸಿಗ್ತೇನೆ ನಾನು. ತುಂಬ ಟೇಸ್ಟಿಯಾಗಿರುತ್ತೆ ಇದು ಚಪಾತಿ. ಚಟ್ನಿ ಇರಬೇಕು ಇದಕ್ಕೆ, ಪದಾರ್ಥ ಅನ್ನೋಕ್ಕಿಂತ ಒಂದು ಕಾಯಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಯಾವುದಾದ್ರೂ ಇದ್ದರೆ ಸಾಕು. ನಾನು ಆಲ್ರೆಡಿ ಇದಕ್ಕೊಂದು ಚಟ್ನಿ ಕೂಡ ಮಾಡಿದ್ದೇನೆ. ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇರುವೆ ಬರ್ತಾಯಿದ್ದಾವೆ ಫ್ರೆಂಡ್ಸ್. ನಾನು ಇದಕ್ಕೊಂದು ಸಿಂಪಲ್ಲಾಗಿರುವಂಥದ್ದು ಟೊಮೆಟೊ ಚಟ್ನಿ ಕೂಡ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ ಇರುತ್ತೆ ಇದು. ನೋಡಿ, ಇದು ಟೊಮೆಟೊ ಚಟ್ನಿ ರೆಡಿ ಇದೆಯಲ್ಲ. ನಾನು ರೆಸಿಪಿ ಮಾಡಿಲ್ಲ ಟೊಮೆಟೊ ಚಟ್ನಿದು, ಇದ್ರದ್ದು ಮಾತ್ರ ಇವತ್ತು ರೆಸಿಪಿ ಬರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಚಪಾತಿ ಅಂತ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬೇಯಿಸ್ಕೊತೀನಿ ಸರ್, ಲಟ್ಟಿಸ್ತೇವೆ. ಹಾಂ
ಬರ್ತೀನಿ ಇರಮ್ಮ.
ನೋಡಿ ಫ್ರೆಂಡ್ಸ, ನಾನು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಾಕಿ ಲಟ್ಟಿಸ್ತಾ ಬೇಯಿಸ್ತಾ ಇದ್ದೀನಿ. ಇಲ್ಲಿ ಹಿಟ್ಟು ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ಇದು ತೂಕ ಕಡಿಮೆ ಮಾಡ್ಕೋತೀನಿ ಅಂತಾರಲ್ಲ, ಅಂಥವ್ರಿಗಂತೂ ತುಂಬಾ ಒಳ್ಳೇದು ನೋಡಿ. ಇದು ಚಪಾತಿ ಮಸ್ತಾಗಿರುತ್ತೆ, ಟೇಸ್ಟ್ ಮಾತ್ರ. ಇದಕ್ಕೆ ಇದರೊಟ್ಟಿಗೆ ಏನು ಬೇಕಂತಿಲ್ಲ, ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಮೊಸರು ಹಾಕೊಂಡು ತಿನ್ಬೋದು. ನಿಮಗೆ ಏನು ಬೇಡ ಅನ್ನೋ ಮತ್ತು ಏನಾದರೂ ಬೇಕು ಅನಿಸಿದರೆ ಒಂದು ಚಟ್ನಿ ಮಾಡ್ಕೊಂಡು ತಿಂದರೆ ಆಯಿತು, ಮಸ್ತ್ ಇರುತ್ತೆ ಅದರೊಟ್ಟಿಗೆ ಸೂಪರಾಗಿ. ನೋಡಿ, ಈಗ ನಾನು ಎರಡು ಸೈಡು ಬೇಯಿಸ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ. ನೋಡಿ, ಮತ್ತು ದಿನಾ ನಾವು ಒಂದೇ ಥರ ಚಪಾತಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಅವಾಗ ಈ ಥರ ಒಂದು ಮಕ್ಕಳಿಗೊಂಥರ ಖುಷಿ. ನೋಡಿ, ಪಿಂಕ್ ಕಲರ್ ಚಪಾತಿ ಮಾಡಿದ್ದೇನೆ ಅಂತ ಹೇಳಿದರೆ ಇಷ್ಟಪಟ್ಟು ಕೂಡ ತಿಂತಾರೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಅದನ್ನೆಲ್ಲ ಎರಡು ಸೈಡು ಚೆನ್ನಾಗಿ ಬೇಯ್ತದೆ, ಯಾಕಂದರೆ ಇದು ನಾಲ್ಕು ತಪ್ಪಿಂದು ಮಾಡ್ಬೋದು, ಹಾಗೆ ಫೋಲ್ಡ್ ಮಾಡಿಯೂ ಕೂಡ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಈ ಥರ ಲಟ್ಟಿಸ್ಬಿಟ್ಟು ಈ ಥರ ಹಾಗೆ ಎಣ್ಣೆ ಹಾಕಲ್ಲ, ಏನು ಹಾಕಲ್ಲ, ಯಾಕಂದರೆ ಪದರ ತಾವಾಗೆ ಚೆನ್ನಾಗಿ ಬಿಡ್ತವೆ ಅವು ತಿನ್ನುವಾಗ. ಈ ಥರ ಮಾಡಿ ಲಟ್ಟಿಸಿ ಮಾಡ್ತಾಯಿದ್ದೀನಿ ನಾನು. ಚಪಾತಿ ಯಾವ ಥರ ಮಾಡ್ತೀನಿ ಅದೇ ಥರ. ಇಲ್ಲಿ ನೋಡಿ, ಇದಕ್ಕೆ ಎಣ್ಣೆ ಹಾಕು. ಇಲ್ಲಿ ಇಲ್ಲೇ ಸ್ಪೂನ್ ತೊಗೊಂಡು ಕಣ. ಶ್ರೇಯ ಬೇಯಿಸ್ಲಿಕ್ಕೆ ಬಂದು ಫ್ರೆಂಡ್ಸ ಬೇಗ ಬೇಗ ಆಗುತ್ತೆ. ನಾನು ಜಾಸ್ತಿ ಮಾಡಿಲ್ಲ, ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀನಿ. ಮತ್ತೆ ರಾತ್ರಿ ಊಟಕ್ಕೆ ಏನಾದರೂ ಮಾಡಿದರೆ ಆಯಿತು ಅಂಥೇಳಿ ರಾತ್ರಿ ಊಟಕ್ಕೆ ಅನ್ನ ಅಥವಾ ಸಾಂಬಾರು ಏನಾದರೂ ಮಾಡಿದರೆ ಆಯಿತು. ರೆಸಿಪಿನೂ ಆಗುತ್ತೆ, ಇದು ಆಗುತ್ತೆ ಅಂಥೇಳಿ ಸ್ವಲ್ಪ ಹಚ್ಚು ಎಣ್ಣೆ.
ಹಾಂ ನೋಡಿ, ಈ ಥರ ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ಏನು ಬೇಡ ಅಂದರೆ, ಡಯಟ್ನಾಗ ತಿಂತೀನಿ ಅಂದರೆ ಎಣ್ಣೆನೂ ಬೇಡ, ಏನು ಬೇಡ. ನೋಡಿ, ಇನ್ನು ಶ್ರೇಯನಿಗೆ ಕರೆಕ್ಟಾಗಿ ಏನೋ ಇದು ಹತ್ತಲ್ಲ ಫ್ರೆಂಡ್ಸ್ ಅಡುಗೆ ಒಳಗಡೆ. ನೋಡಿ, ಒಂದೇ ಕಡೆ ಹಚ್ಚಿ ಬಿಟ್ಬಿಡ್ತಾಳೆ ಅವಳು. ನೋಡಿ ಥರ ಈಗ ತುಂಬ ಟೇಸ್ಟಿಯಾಗಿರೋಂಥ ಚಪಾತಿಗಳು ರೆಡಿ ಆಗಾಕತ್ತೇವೆ ಇಲ್ಲಿ. ನಾನು ಇನ್ನೊಂದು ಎರಡು ಅದಾವು, ಆದಷ್ಟು ಮಾಡ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಮಾಡಿದ ಮೇಲೆ ನಿಮಗೆ ಎಲ್ಲ ಒಟ್ಟಿಗೆ ತೋರಿಸ್ತೇನೆ ಫ್ರೆಂಡ್ಸ್. ಚಪಾತಿ ರೆಡಿ ಆಗಿದ್ದಾವೆ, ಮಸ್ತಾಗಿದ್ದಾವೆ, ಟೇಸ್ಟ್ ಅಂತೂ ಸೂಪರಾಗಿದೆ ನೋಡಿ, ಎಷ್ಟು ಸ್ಮೂತಾಗಿ ಬರ್ತಾಯಿದೆ. ಮತ್ತು ಪದ್ರ ಪದ್ರ ಕೂಡ ನೋಡಿ ತೋರಿಸ್ತೀನಿ ನಾನು ನಿಮಗೆ, ಕಟ್ ಮಾಡಿ ಕೂಡ ನೋಡಿ ಲೇಯರ್ಗಳು ಕಾಣ್ತಾವೆ ನಿಮಗೆ. ಲೇಯರ್ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಗಳು ಬಂದಿದ್ದಾವೆ ಮತ್ತು ಎಷ್ಟು ಸ್ಮೂತಾಗಿ ಕಟ್ಟಾಗತ್ತೆ ನೋಡಿ, ಕಾಣ್ತಿರ್ಬೇಕು ಲೇಯರ್ ನೋಡಿ ನಿಮಗೂ ಕೂಡ. ಇಲ್ಲಿ ನಾವು ಒಂದೇ ಕೈಲಿ ಹಿಡಿದು ಮಾಡುವಾಗ ಲೇಯರ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ, ಟೇಸ್ಟ್ ಸೂಪರಾಗಿರ್ತವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಏನು ಮಾಡ್ತೀನಿ ಗೊತ್ತಾ, ಇದೆಲ್ಲ ಇನ್ನು ಇದು ರೆಸಿಪಿಗೆ ಅಂಥೇಳಿ ಮಾಡಿದ್ದೆ, ಹೀಗೆ ಇಡ್ತೀನಿ. ಹೀಗೆ ಇಟ್ಟು ಇದನ್ನು ಮಾಡ್ತೀನಿ, ಇದು ಇಲ್ಲಿ ಎತ್ತಿಡ್ತೀನಿ. ಹಾಗೆ ಇಲ್ಲಿ ಚಟ್ನಿ ಕೂಡ ರೆಡಿ ಇದೆ. ಈಗ ತವಾ ಕೂಡ ಆಫ್ ಆಗಿದೆ, ಇಲ್ಲಾಂದ್ರೆ ನನಗೆ ಕೆಲಸಗಳು. ಮಳೆ ಅಂತೂ ಮತ್ತೆ ಫುಲ್ ಬರ್ತಾಯಿದೆ ಮಳೆ ಅಂತೂ. ಮಳೇಲಿ ಏನೂ ಮಾತಾಡೋ ಹಾಗಿಲ್ಲ, ಅಷ್ಟು ಜೋರು ಮಳೆ ಇದೆ. ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಸಿ, ಇಲ್ಲ ಅಂದರೆ ಫ್ರೆಂಡ್ಸ ತಂಪಾಗಿ ಬಿಡ್ತಾವೆ, ಇದಾಕವು ತಂಪತ್ತು ಕಟ್ಟಿ ಹಾಕವು ಗಾಳಿಗೆ. ಒಂದು ಪೀಸ್ ತಗೊಂತಿದ್ದೀನಿ, ನೋಡ್ತೀನಿ ಯಾವ ಥರ ಬಂದಿದೆ ಟೇಸ್ಟ್ ಅಂಥೇಳಿ ಅಲ್ವಾ. ಬನ್ನಿ ನೋಡಿ, ಈಗ ಎಲ್ಲ ಲಾಕ್ ಮಾಡ್ಕೊಂತಿರ್ತೀವಿ ಮನೆ. ಸೂಪರಾಗಿದ್ದಾವೆ ನೋಡಿ ಚಪಾತಿ. ಇದರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಏನೂ ಬೇಕಾಗಿಲ್ಲ ಇದಕ್ಕೆ. ನಮ್ಮ ಮನೆ ಹತ್ರ ನೀರು ನೋಡಬೇಕು ಫ್ರೆಂಡ್ಸ್, ಈಗ ನದಿ ಸಮುದ್ರ ಥರ ಹರಿತಾ ಇದೆ ಫುಲ್ಲು. ತೋರಿಸ್ತೇನೆ ಇಲ್ಲಿ, ಮೊನ್ನೆಕ್ಕಿಂತ ಜಾಸ್ತಿ ಇದೆ ನೀರೀಗ. ಫುಲ್ಲು ಮಳೆ ಕಂಟಿನ್ಯೂ ಬಿಟ್ಟೇ ಇಲ್ಲ, ನಾಲ್ಕೈದು ದಿನ ಆಯಿತು. ಈ ಥರ ಮಳೆ ಬಂದರೆ ಎಲ್ಲಿ ಹೊರಗಡೆ ಹೋಗಿ ನೋಡಿ ಬಟ್ಟೆ ಯಾವ ಥರ ಹಾರಾಕಿದ್ದೀವಿ ಓಡಿ ಓಡಿ ತಂದು. ಇನ್ನೂ ಚೆನ್ನಾಗಿ ಹಾಕಬೇಕು, ಹಾಕಿಲ್ಲ, ನೆಲ್ಕೋದಿಲ್ಲ ಫ್ರೆಂಡ್ಸು. ಇಲ್ಲಿ ನಮಗೆ ಕರೆಕ್ಟಾಗಿ ಹಗ್ಗ ಸ್ವಲ್ಪ ನೋಡಿ ಇಲ್ಲಿ ಹಾಕಿದೆ, ನೀರಂತೂ ಫುಲ್ ಇದೆ ಫ್ರೆಂಡ್ಸಲ್ಲಿ ನೋಡಿ.
ಫುಲ್ ನೀರು ಟೈಲ್ಸ್ ಮ್ಯಾಗಿಂದ ಅಷ್ಟೇ ಬೀಳ್ತಾಯಿದೆ, ಮನೆ ಮುಂದೆ ಕೂಡ ಅಷ್ಟೇ ಆಗ್ತಾಯಿದೆ. ಎಲ್ಲ ಮಳೆ ಫುಲ್ಲು ನೋಡಿ, ಅಲ್ಲಿ ನೀರು ನಿಂತಿದೆ. ಬಟ್ಟೆಗಳು ನೋಡಿ ಯಾವ ಥರ ಇಲ್ಲೆಲ್ಲ ಹಾಕೊಂಡು ಕೂತಿದೆ ಯಪ್ಪ. ಈಗ ಫ್ರೆಂಡ್ಸ್ ಲೈಟ್ ತೆಗಿತೇನೆ ಮೊದಲಿಗೆ. ಶ್ರೇಯಮ್ಮ ಲಟ್ಣಿ ಎಲ್ಲಿಟ್ಟಾಳು ತೊಳೆದು ಸ್ವಲ್ಪ ಇಲ್ಲಿಟ್ಟರೆ ಗಾಳಿಗೆ ಆರುತ್ತೆ ಅದು ಅಲ್ವಾ. ಈಗ ಅವಳು ಏನೇನೋ ಮಾಡತ್ತಾಳೆ ಶಾಲೆದು ಮಾಡಲಿ ಫ್ರೆಂಡ್ಸ, ನಾನು ಸ್ವಲ್ಪ ಕೆಲಸ ಐತಿ ಮಾಡ್ತೀನಿ. ನೋಡಿ ಇವರು ಚಪಾತಿ ತಿಂತಾ ಇದ್ದಾರೆ ಈಗ. ಇನ್ನೂ ಯಜಮಾನ್ರು ಬಂದಿಲ್ಲ ಫ್ರೆಂಡ್ಸ. ಇವಳು ಹಸುವಾಗಿದೆ ಅಂತೇಳಿ ತಿಂತಾ ಇದ್ಲು. ಚಟ್ನಿ ಚಪಾತಿ ಹೇಗಿದೆ?
ಸೂಪರ್.
ಚಟ್ನಿ ಚಪಾತಿ ಚೆನ್ನಾಗಿ ಉಂಟಾ?
ಹ್ಞೂ ಸೂಪರ್.
ಚಟ್ನಿ ಖಾರ ಐತನಾ?
ಹಾಂ.
ಚ ಚಪಾತಿ ಸಪ್ಪೆ ಕರೆಕ್ಟ್ ಇದೆಯಲ್ಲ?
ಸೂಪರ್.
ಚಪಾತಿ ಚಟ್ನಿ ಒಟ್ಟಿಗೆ ಸೂಪರ, ಮೊಸರೊಟ್ಟಿಗೆ ಚೆನ್ನಾಗಿ?
ಮೊಸರು.
ಹೌದಾ? ನೋಡಿ ಫ್ರೆಂಡ್ಸ್, ಅವಳಿಗೆ ಮೊಸರು ಬೇಕಂತೆ, ನಮಗೆ ಚಟ್ನಿ ಬೇಕಂತೇಳಿ ಚಟ್ನಿ ಮಾಡಿದ್ವಿ. ಚಪಾತಿ ಅಂತೂ ಸೂಪರಾಗಿದೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಹೆಸರು ಕಾಳನ್ನು ನೆನೆ ಇಟ್ಕೊಂಡಿದ್ದೀನಿ. ಈಗ ಹೆಸರು ಕಾಳೆಲ್ಲ ನೀರು ಬಸಿದ್ಬಿಟ್ಟು ನಾನು ಇದರೊಳಗಡೆ ಹಾಕೋತೇನೆ. ನೀರು ಹಾಕ್ಲಿಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ನೀರು ಹಾಕಿದರೆ ನೀರು ಥರ ಆಗಿಬಿಡುತ್ತೆ ಅದು. ನೋಡಿ, ನೀರು ಬಸಿದ್ಬಿಟ್ಟು ಹಾಕಿದ್ದೀನಿ. ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿಗಡ್ಡೆ ಸಿಪ್ಪೆ ಬಿಡಿಸಿ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಕರಿಬೇವು ಸೊಪ್ಪು ಕೂಡ ಒಂದು ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ಜಾಸ್ತಿನೇ ಹಾಕ್ತಾಯಿದ್ದೀನಿ ಕರಿಬೇವು ಸೊಪ್ಪನ್ನು. ಇದಕ್ಕೆ ಖಾರಕ್ಕೆ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಾಯಿ ಮೆಣಸು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಈಗ ಕಾಯಿ ಮೆಣಸು ಹಾಕಿದ ಮೇಲೆ ಸ್ವಲ್ಪ ಇಲ್ಲಿ ನಾನು ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ. ಇದನ್ನೀಗ ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೋತೇನೆ. ಅಂದರೆ ತುಂಬಾ ನೈಸ್ ಆಗಬೇಕು, ನೀರು ಹಾಕದೇನೆ ಪೇಸ್ಟ್ ಮಾಡ್ಕೋತೇನೆ. ಈಗ ನೋಡಿ ಪೇಸ್ಟು ಎಷ್ಟು ಚೆನ್ನಾಗಿ ಪೇಸ್ಟ್ ಬಂದಿದೆಯಲ್ಲ, ಈ ಥರ ನಮಗೆ ನುಣ್ಣಗೆ ಪೇಸ್ಟ್ ಆದರೆ ಸಾಕು. ಇದನ್ನೀಗ ಸೈಡ್ ಎತ್ತಿಡ್ತೇನೆ. ನೋಡಿ, ಇಲ್ಲಿ ಒಂದೆರಡು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಇಲ್ಲಿ ಸ್ವಲ್ಪ ನಾನು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಚೆನ್ನಾಗಿರುತ್ತೆ ಹಾಕಿದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಗೋಧಿ ಹಿಟ್ಟಿಗೆನೆ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು. ಬಿಳಿ ಎಳ್ಳಂತೂ ಮಿಸ್ ಮಾಡಲೇಬೇಡಿ. ನೋಡಿ, ಹಾಗೆ ಇದಕ್ಕೆ ಮಸಾಲೆ ಖಾರ. ನೋಡಿ, ಮಸಾಲೆ ಖಾರ ಇಲ್ಲ ಅನ್ನೋರು ನೀವು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಹಸಿ ಎಣ್ಣೆ ಇದು, ಕಾಯಿಸಿ ಇದ್ದಲ್ಲ. ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೇನೆ. ಎಲ್ಲದಕ್ಕೂ ಒಂದೋ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಈ ಥರ ಮಿಕ್ಸ್ ಮಾಡಿದಿಲ್ಲ ನಾವೇನು ರುಬ್ಬಿಟ್ಟಿದ್ದೇವಲ್ಲ ಮಸಾಲೆ ಎಲ್ಲ, ಅದನ್ನು ಇದಕ್ಕೆ ಹಾಕೋತೇನೆ. ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ನೀರು ಹಾಕದೇನೆ. ಈಗ ಇದನ್ನು ಕಲಸ್ಕೊಳ್ಳಿ ನೀವು ಚೆನ್ನಾಗಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ, ನಾವು ಕಲಸ್ತಾ ಹೋಗ್ಬೇಕಾಗತ್ತೆ.
ನೋಡಿ, ಎಲ್ಲ ನಾನು ಮಿಶ್ರಣ ಹಾಕಿದಾಗ ಈ ಥರ ಬಂದಿದೆ. ಈಗ ಫ್ರೆಂಡ್ಸ್, ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀನಿ ನಾನು, ಯಾಕಂದ್ರೆ ಅದರಲ್ಲೆಲ್ಲ ಮಸಾಲೆ ಇರೋದ್ರಿಂದ ಇದೇ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾದ್ಕೊಂಡ್ಬಿಡ್ತೇನೆ. ನೋಡಿ, ಈಗ ಈ ಥರ ಇಷ್ಟು ಗಟ್ಟಿಯಾಗಿ ನಾನು ಹಿಟ್ಟನ್ನು ಕಲಿಸಿ ಎತ್ತಿಟ್ಟಿದ್ದೇನೆ. ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಡ್ತೇನೆ ನಾನು ಇದನ್ನೀಗ. ಹಿಟ್ಟಂತೂ ನೆನೆದಿದೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಚಿ ಇದನ್ನು ಒಂದು ಸತಿ ನಾನೀಗ ಚೆನ್ನಾಗಿ ಮಿದ್ಕೋತೇನೆ. ಈ ಥರ ನಾವು ಮಿದ್ದಬೇಕು. ನೋಡಿ, ಈ ಥರ ಮಿದ್ಕೊಂಡ್ಮೇಲೆ ನಮಗೆ ಎಷ್ಟು ಉಳ್ಳೆಗಳಾಗಿ ಬೇಕು ನೋಡ್ಬೇಕು ಅಷ್ಟನ್ನು ನಾವು ಇಲ್ಲಿ ಚಪಾತಿ ಹಿಟ್ಟಿಗೆ ಎಷ್ಟು ಬೇಕಲ್ಲ ಅಷ್ಟು ಉಳ್ಳೆಗಳನ್ನಾಗಿ ಮಾಡ್ಕೋತೇನೆ. ಇಷ್ಟಿಟ್ಟು ನಾನೀಗ ಉಳ್ಳೆ ಮಾಡಿ ಇಟ್ಕೊಂಡು ನಿಮಗೆ ಚಪಾತಿ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಈ ಥರ ನಾನೀಗ ಉಳ್ಳೆ ಮಾಡಿ ಎರಡು ಸೈಡು ಗೋಧಿ ಹಿಟ್ಟನ್ನೇ ಹಾಕಿ ಲಟ್ಟಿಸ್ತೇನೆ, ಬೇರೆ ಯಾವ ಹಿಟ್ಟು ಬೇಡ. ಮತ್ತು ಇದಕ್ಕೆ ನೀವು ಗೋಧಿ ಹಿಟ್ಟು ಕೂಡ ಹಾಕೋಬೋದು. ನಾ ಇಲ್ಲೇನು ಹಿಟ್ಟು ಕಲಸುವಾಗ ಮೈದಾ ಹಿಟ್ಟು ಅದು ಏನು ಹಾಕಿಲ್ಲ ಫ್ರೆಂಡ್ಸ, ಗೋಧಿ ಹಿಟ್ಟನ್ನೇ ಹಾಕಿದ್ದೀನಿ. ನೀವು ಈ ಥರ ಕೂಡ ಲಟ್ಟಿಸಿ ಬೇಯಿಸ್ಕೋಬೋದು. ಇದಕ್ಕೆ ಇನ್ನೊಂದು ಮೆಥಡ್ ಇದೆ, ಅದನ್ನು ಕೂಡ ಹೇಳ್ತೇನೆ. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳಿ ಒಳಗಡೆಯಿಂದ. ನೋಡಿ, ಈ ಥರ ಮಡ್ಚ್ಕೊಂಡು ಕಾಣ್ತಾ ಇದೆಯಲ್ಲ ನೋಡಿ. ಮತ್ತೆ ಇದೇ ಥರ ಇನ್ನೊಂದು ಸೈಡಿಗೆ ನೋಡಿ ಈ ಥರ ನಾವು ಮಾಡ್ಕೋಬೋದು. ನೋಡಿ, ಈಗ ಮತ್ತೆ ಇದಕ್ಕೆ ಹಿಟ್ಟು ಹಚ್ಚಿ ನಾನು ಲಟ್ಟಿಸ್ತೇನೆ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ನೋಡಿ ತುಂಬ ಚೆನ್ನಾಗಿ ಪದ್ರ ಪದರಾಗಿ ಬರುತ್ತೆ ಇದು. ನೋಡಿ, ಇದೇ ಥರ ನಾನೀಗ ಇದನ್ನು ಚಪಾತಿ ಲಟ್ಟಿಸ್ಕೊತೇನೆ. ಚೆನ್ನಾಗಿ ಕಾಣಿಸುತ್ತಾ? ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನು ಲಟ್ಟಿಸ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಸಣ್ಣದು ಇಷ್ಟೇ ಸಾಕು ನಮಗೆ ಅಂದರೆ ಇಷ್ಟೇ ಬಿಟ್ಕೋಬೋದು. ನೋಡಿ, ಇಲ್ಲಿ ಚಪಾತಿ ಲಟ್ಟಿಸಿದ ಮೇಲೆ ಇಲ್ಲಿ ಹಂಚು ಕೂಡ ಕಾದಿದೆ. ನಾನು ಡೈರೆಕ್ಟಾಗಿ ಹಂಚಿಗೆನೆ ಹಾಕ್ತೇನೆ ಚಪಾತಿ. ನೋಡಿ, ಈ ಥರ. ಈಗ ಇದಕ್ಕೆ ಎಣ್ಣೆ ಅದು ಏನು ಹಾಕಿಲ್ಲ ನಾನು, ಹಾಗೆ ಇದನ್ನು ಇದನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ಈಗ ಇದನ್ನು ತಿರುಗಿಸ್ಕೊತೇನೆ ನಾನು, ತಿರುಗಿಸಿ ಹಾಕೋತೇನೆ. ಈಗ ಇದಕ್ಕೆ ನಿಮಗೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಎಣ್ಣೆ ಬೇಡ ಅನ್ನೋರು ತುಪ್ಪ ಕೂಡ ಹಾಕ್ಕೋಬೋದು. ಇಲ್ಲ ನಮಗೆ ಹೇಗಿದ್ರು ನಾವು ತೂಕ ಕಡಿಮೆ ಮಾಡಲಿಕ್ಕೆ ಈ ಚಪಾತಿನ ರೆಡಿ ಮಾಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಎಣ್ಣೆನೂ ಬೇಡ ಬೆಣ್ಣೆನೂ ಬೇಡ, ಹಾಗೆ ಡ್ರೈ ಆಗಿ ಕೂಡ ನೀವು ಬೇಯಿಸ್ಕೋಬೋದು. ತುಂಬಾ ಚೆನ್ನಾಗಿರತ್ತೆ ಇದಕ್ಕೆ. ಇದು ತೂಕ ಕಡಿಮೆ ಮಾಡಲಿಕ್ಕೆ ತು ಒಳ್ಳೆ ತಿಂಡಿ. ಬೆಳಗಿನ ಉಪಹಾರಕ್ಕಾಯಿತು, ಮಧ್ಯಾಹ್ನ ಲಂಚ್ಗಾಯಿತು, ರಾತ್ರಿ ಊಟಕ್ಕೂ ಕೂಡ ತುಂಬ ಚೆನ್ನಾಗಿರತ್ತೆ. ನೋಡಿ, ಎರಡು ಸೈಡ್ ನಾನು ತುಂಬ ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಡ್ರೆ ಇಲ್ಲಿ ನಮಗೆ ಒಂದು ಪ್ರೋಟೀನ್ ಚಪಾತಿ ಅಥವಾ ಹೆಸರು ಕಾಳು ಚಪಾತಿ ರೆಡಿ ಆಗುತ್ತೆ. ಈ ಥರ ನಾವು ಮಾಡಿ ತಿನ್ನೋದ್ರಿಂದ ಆದಷ್ಟು ಬೇಗ ತೂಕ ಕಮ್ಮಿ ಮಾಡ್ತೀನಿ ಅನ್ನೋರಿಗಂತೂ ತುಂಬ ಈಸಿ ನೋಡಿ ಇದು.
ಈಗ ಚಪಾತಿ ರೆಡಿಯಾಗಿದೆ, ತೆಗಿತೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ, ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಚಪಾತಿ ಅಂತೂ ಸೂಪರಾಗಿ ರೆಡಿಯಾಗಿ ಬಂದಿದ್ದಾವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದ್ದಾವೆ. ನೋಡಿ ಪದ್ರ ಪದರಾಗಿ ರೇಷ್ಮೆ ಥರ. ಈ ಥರ ಚಪಾತಿ ನೀವು ಯಾವತ್ತಾದರೂ ಮಾಡಿದ್ದೀರಾ? ತುಂಬಾ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಒಂದು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.